ಅಂದರೆ ಏನಪ್ಪ? ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತಾರೆ. ಆಚಾರ ಅಂದ್ರೇನು? ಒಳ್ಳೆ ಗುಣಗಳು, ಒಳ್ಳೆ ನಡವಳಿಕೆಗಳು, ಒಳ್ಳೆ ಮಾತು, ಒಳ್ಳೆ ಸಂಸ್ಕಾರ, ಒಳ್ಳೆ ತುಂಬಿಕೊಂಡ್ರೆ ಅದೇ ಸ್ವರ್ಗ.
ಒಳ್ಳೆ ಗುಣಗಳು ನಿಲುವಳಿಕೆ. ಅದೇ ಸರ್.
ಕೆಟ್ಟದ್ದು ತುಂಬಿಕೊಂಡ್ರೆ ಅದೇ ನರಕ.
ನಾಲ್ಕು.
ಅನಾಚಾರ ಅಂದರೆ ಕೆಟ್ಟದ್ದು, ಆಚಾರ ಅಂದರೆ ಸ್ವರ್ಗ.
ಕೆಟ್ಟದ್ದು.
ಈಗ ನೋಡಿ, ಲಕ್ಷ್ಮೀ ಲಕ್ಷ್ಮೀನಾರಾಯಣ ರಾಜ್ಯ ಇತ್ತು ಇದೇ ಭಾರತ ದೇಶದಲ್ಲಿ.
ಪೂಜೆ ಗೀಜೆ ಏನು ಮಾಡಲ್ಲ ಸ್ವಾಮಿ.
ಇವಾಗ ಪೂಜೆ ಮಾಡ್ತಾ ಇದ್ದೀರಲ್ಲ ಮನೆಗಳಲ್ಲಿ ಇಟ್ಕೊಂಡು, ಲಕ್ಷ್ಮೀನಾರಾಯಣ ಫೋಟೋ ಇಟ್ಕೊಂಡು ಯಾಕೆ ಪೂಜೆ ಮಾಡ್ತಾ ಇದ್ದೀರಾ? ಅವ್ರು ಯಾರು, ಯಾವಾಗಿದ್ರು, ಹೇಗಿದ್ರು, ಅವರಲ್ಲಿ ಏನು ಗುಣ ಇತ್ತು, ಏನು ನಡವಳಿಕೆ ಇತ್ತು, ಏನು ಒಳ್ಳೇದಿತ್ತು ಅನ್ನೋದು ಮರ್ತು ಬಿಟ್ಟಿದ್ದಾರೆ.
ಹಾಂ, ಇಲ್ಲ ಸರ್.
ಇವರಲ್ಲಿ ಅದೆಲ್ಲ ಇತ್ತು ಒಳ್ಳೆ ಗುಣಗಳು, ಮೂವತ್ತಾರು ಪ್ರಕಾರದ ಒಳ್ಳೆ ಗುಣಗಳಿತ್ತು ಇವರಲ್ಲಿ. ಆ ಒಳ್ಳೆ ಗುಣಗಳನ್ನು ಮರ್ತು ಬಿಟ್ಟಿದ್ದಾರೆ ಜನ. ಆ ಒಳ್ಳೆ ಗುಣಗಳನ್ನು ತುಂಬಿಸೋಕ್ಕೋಸ್ಕರ ಇದು ಆಶ್ರಮ ಮಾಡಿ.
ಹಾಂ ಸರ್.
ಅರ್ಥವಾಯ್ತಾ? ಇಂಥ ಯುಗ ನೆಕ್ಸ್ಟ್ ಬರುತ್ತೆ.
ಹಾಂ.
ಇಂಥ ಯುಗ ಬರುತ್ತೆ ಅಂದರೆ ಇಂಥ ಯುಗದಲ್ಲಿ ಹುಟ್ಟಕ್ಕೋಸ್ಕರ ಏನು ಮಾಡಬೇಕು? ಈ ಜ್ಞಾನನ ದಿನಾ ಬುದ್ಧಿನಲ್ಲಿ ಕೇಳಬೇಕು, ಬುದ್ಧಿನಲ್ಲಿ ಹಾಕ್ಕೊಬೇಕು.
ತಲೆಯಲ್ಲಿ ಹಾಕೊಂಡ್ರೆ ಅದೇ
ಪ್ರಪಂಚದಲ್ಲಿ ಹಾಂ ಎಲ್ಲ ಎಲ್ಲ ವಿಚಾರಗಳು ಕೇಳ್ತಾ ಇದ್ದೀರಿ, ಆದರೆ ಭಗವಂತನ ವಿಚಾರ ಮಾತ್ರ ಕೇಳ್ತಾ ಇಲ್ಲ, ಭಗವಂತನ ಜ್ಞಾನ ಕೇಳ್ತಾ ಇಲ್ಲ.
ಕೇಳ್ದೆ.
ಅದಕ್ಕೋಸ್ಕರ ಇದು ಸತ್ಸಂಗ ಮಾಡಿ.
ಈ ಕೆಟ್ಟ ಜ್ಞಾನ ಬಂದ್ಬಿಟ್ಟೈತಲ್ಲ ಸ್ವಾಮೀಜಿ.
ಕಲಿಯುಗದಾಗೆ ಅದು ತುಂಬ್ಕೊಂಡ್ಬಿಟ್ಟೈತೆ, ಅದನ್ನ ಬಿಡಬೇಕು.
ಹಾಂ, ತುಂಬ್ಕೊಂಬಿಟ್ಟೈತೆ.
ಇವಾಗ ಅದರಿಂದ ನಿಮ್ಗೆ ನೆಮ್ಮದಿ ಇದೆಯಾ?
ಹಾಂ. ಇಲ್ಲ.
ಕೆಲ್ಸಕ್ಕೆ ಬರದೇ ಇರೋದು ಯಾರೋ ಏನೋ ಮಾತಾಡ್ತಾ ಇರ್ತಾರೆ, ಅಲ್ಲಿ ನಿಂತ್ಕೊಂಡು ಕೇಳಿದ್ರೆ ನಿಮ್ಗೇನೋ ನೆಮ್ಮದಿ ಸಿಕ್ಬಿಡುತ್ತಾ?
ಸಿಗಲ್ಲ.
ಸಿಕ್ಕಲ್ಲ. ಅದೇ ಒಳ್ಳೆ ಜಾಗಕ್ಕೆ ಬರ್ರಿ, ಒಳ್ಳೆ ಕೇಳ್ರಿ, ಒಳ್ಳೆ ತಿಳ್ಕೊಳ್ರಿ, ಆಟೋಮೆಟಿಕ್ಕಾಗಿ ನಿಮಗೆಲ್ಲ ಒಳ್ಳೇದಾಗುತ್ತೆ.
ಬರುತ್ತೆ.
ಓಕೆ, ನೀವೆಲ್ಲ ಬಂದು ಸಂತೋಷ ಆಯಿತು.
ಹಾಂ, ಸಂತೋಷ.
ಬರ್ತಾ ಇರ್ರಿ, ಇದೇ ಥರ ಈ ಜ್ಞಾನ ತಿಳ್ಕೊತಾ ಇರಿ. ಹಳ್ಳಿ ಹಳ್ಳಿಗೆ ಹರಡಬೇಕು.
ಹಾಂ.
ಟೌನಲ್ಲಿ ಹಂಗೋ ಹಿಂಗೋ ತಿಳ್ಕೊಂಡು ಬಿಡ್ತಾ ಇದ್ದಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ಪೂಜೆ ಮಾಡ್ತಾರೆ, ಒಳ್ಳೆ ಜಾಗಗಳಿಗೆ ತಿಳ್ಕೊತಾರೆ, ಎಲ್ಲ ಕೇಳ್ತಾವ್ರೆ. ಹಳ್ಳಿಗಳಲ್ಲಿ ಗೊತ್ತಾಗ್ತಾ ಇಲ್ಲ, ಮೋಡಿನಲ್ಲಿ ಇದ್ದೋಗ್ಬಿಟ್ಟಿದ್ದಾರೆ.
ಗೊತ್ತಾಯ್ತು.
ಅದಕ್ಕೆ ನೀವು ನಿಮ್ಮ ನಿಮ್ಮ ಊರುಗಳಲ್ಲಿ ಇದ್ರ ಬಗ್ಗೆ ಎಲ್ಲ ಹೇಳಿ, ಓಕೆನಾ? Okay, thank you.